ನಮಸ್ಕಾರ ಗೆಳೆಯರೇ, Abhi Facts ಚಾನಲ್ಗೆ ಸ್ವಾಗತ. ಇವತ್ತು ನಾವು ರಾಜಕೀಯದ ಬಗ್ಗೆ ಕೆಲವು ಕುತೂಹಲಕರ ಸಂಗತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಫ್ಯಾಕ್ಟ್ಸ್ ನಂಬರ್ 1, ಅತಿ ದೊಡ್ಡ ಪ್ರಜಾಪ್ರಭುತ್ವ. ಭಾರತವು ಪ್ರಪಂಚದಲ್ಲೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ. ಇಲ್ಲಿ 90 ಕೋಟಿಗೂ ಹೆಚ್ಚು ಜನರಿಗೆ ಮತದಾನದ ಹಕ್ಕಿದೆ. ಇದು ಇಡೀ ಜಗತ್ತಿನಲ್ಲೇ ಒಂದು ಅಚ್ಚರಿ ಸಂಗತಿ. ಫ್ಯಾಕ್ಟ್ಸ್ ನಂಬರ್ 2, ಸಂವಿಧಾನದ ದೈತ್ಯ. ಭಾರತದ ಸಂವಿಧಾನವೇ ಪ್ರಪಂಚದ ಅತಿದೊಡ್ಡ ಮತ್ತು ದೀರ್ಘ ಸಂವಿಧಾನ. ಇದರಲ್ಲಿ 448 ಲೇಖನಗಳು ಹಾಗೂ 12 ಶೆಡ್ಯೂಲ್ಗಳಿವೆ. ಫ್ಯಾಕ್ಟ್ಸ್ ನಂಬರ್ 3, ಅಮೆರಿಕದ ಸಂವಿಧಾನ. ಅಮೆರಿಕದ ಸಂವಿಧಾನವೇ ಪ್ರಪಂಚದ ಅತಿ ಹಳೆಯ, ಇನ್ನು ಪ್ರಚಲಿತದಲ್ಲಿರುವ ಸಂವಿಧಾನ. ಇದು 1789ರಲ್ಲಿ ಜಾರಿಗೆ ಬಂತು. ಫ್ಯಾಕ್ಟ್ಸ್ ನಂಬರ್ 4, ಮಹಿಳಾ ನಾಯಕತ್ವ. ಭಾರತವು 1966ರಲ್ಲಿ ಇಂದಿರಾ ಗಾಂಧಿ ಅವರ ಮೂಲಕ ಮಹಿಳಾ ಪ್ರಧಾನಮಂತ್ರಿಯನ್ನು ಕಂಡಿತು. ಆಗಲೇ ಇದು ಅನೇಕ ದೇಶಗಳಿಗೆ ಪ್ರೇರಣೆಯಾಯಿತು. ಫ್ಯಾಕ್ಟ್ಸ್ ನಂಬರ್ 5, ಮತದಾನದ ಯಂತ್ರ. ಭಾರತವು ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಅಂದರೆ ಇವಿಎಂ ಬಳಸಿದ ಮೊದಲ ದೇಶಗಳಲ್ಲಿ ಒಂದಾಗಿದೆ. ಇದರಿಂದ ಚುನಾವಣೆಯ ಫಲಿತಾಂಶಗಳು ತ್ವರಿತವಾಗಿ ಬರುತ್ತವೆ ಮತ್ತು ದೋಷಗಳು ಕಡಿಮೆ ಆಗುತ್ತವೆ. ಇವತ್ತಿನ Abhi Facts ಚಾನಲ್ ರಾಜಕೀಯ ಫ್ಯಾಕ್ಟ್ಸ್ ನಿಮಗೆ ಹೇಗಿತ್ತು ಗೆಳೆಯರೇ? ನಿಮಗೆ ಯಾವ ಫ್ಯಾಕ್ಟ್ಸ್ ಹೆಚ್ಚು ಅಚ್ಚರಿ ಕೊಟ್ಟಿತು ಎಂದು ಕಮೆಂಟ್ನಲ್ಲಿ ಹೇಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಹಾಗೂ Abhi Facts ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ನಾಳೆ ಹೊಸ ಫ್ಯಾಕ್ಟ್ಸ್ ಜೊತೆ ಸಿಗೋಣ. ಅಲ್ಲಿಯವರೆಗೂ.